ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನಿವತ್ತು ತುಂಬ ಸಾಫ್ಟಾದ ಮತ್ತು ಬಾಯಲ್ಲಿಟ್ಟರೆ ಕರ್ಗೋಗೋಂಥ ತುಂಬ ಟೇಸ್ಟಿಯಾದಂಥ ರವೆ ಉಂಡೆ ಮಾಡ್ತಾಯಿದ್ದೀನಿ. ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ ಕೂಡ, ವೀಡಿಯೋ ಮಾಡಿ ನಿಮಗೋಸ್ಕರನೇ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ. ಮತ್ತು ನಾವು ಈ ರವೆ ಉಂಡೆ ಸಾಫ್ಟಾಗಿ ಈ ಥರ ಬಾಯಲ್ಲಿಟ್ಟರೆ ಕರಗೋ ಥರ ಮಾಡೋದು ಹೇಗೆ ಅಂದರೆ, ನಾವು ಮಾಡೋ ವಿಧಾನ, ನಾವು ತೊಗೊಳ್ಳೋ ಇಂಗ್ರೀಡಿಯೆಂಟ್ ಏನಿದೆ ಅದು ಕರೆಕ್ಟಾಗಿ ಒಂದೇ ಸಮ ಪ್ರಮಾಣದಲ್ಲಿದ್ದರೆ, ಕರೆಕ್ಟಾದ ಮೆಜರ್ಮೆಂಟಲ್ಲಿ ತೊಗೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ರವೆ ಉಂಡೆ ಬರುತ್ತೆ. ಸ್ವೀಟ್ ತಿನ್ನೋರಾದರೆ ಅಟ್ಲೀಸ್ಟ್ ತಿಂಗ್ಳಿಗೆ ಒಂದು ಸಲನಾರು ಈ ಥರ ಮಾಡ್ಕೊಡೋಕೆ ಕೇಳ್ತಾರೆ ಮಕ್ಕಳು, ಮನೆಯವರು. ತುಂಬ ಚೆನ್ನಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಂಬಿಡೋಣ. ಒಂದು ಬಾಣಲಿ ತಗೊಂಡು ಸ್ಟವ್ ಮೇಲೆ ಇಟ್ಕೊಂಡು ನಾನು ಒಂದು ಕೊಬ್ಬರಿ ತುರ್ಕೊಂಡಿದ್ದೀನಿ. ಎರಡೂವರೆ ಲೋಟ ರವೆಗೆ ಒಂದು ಕೊಬ್ಬರಿ ಹಾಕ್ಕೊಂಡಿದ್ದೀನಿ ಫುಲ್ಲು. ಆ ಕೊಬ್ಬರಿನ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೋತೀನಿ. ಏನಕ್ಕಪ್ಪ ಈ ಥರ ಬಿಸಿ ಮಾಡ್ಕೋತೀನಿ ಅಂದರೆ, ಕೊಬ್ಬರಿಲಿ ಹಸಿ ಅಂಶ ಇದ್ದರೆ ಸ್ವಲ್ಪ ಈ ಥರ ಫ್ರೀ ಫ್ರೈ ಮಾಡ್ಕೊಳ್ಳೋದ್ರಿಂದ, ಸ್ವಲ್ಪ ಹುರ್ಕೊಳ್ಳೋದ್ರಿಂದ ರವೆ ಉಂಡೆ ಒಂದು ವಾರ ತನಕ ಇಟ್ಕೊಂಡು ತಿನ್ಬೋದು, ಇಲ್ಲಾಂದರೆ ಹಾಳಾಗ್ಬಿಡುತ್ತೆ. ಕೊಬ್ಬರಿಲಿ ಹಸಿ ಅಂಶ ಇದ್ದರೆ ಒಂಥರ ಹಾಳಾಗ್ಬಿಡುತ್ತೆ ಬೇಗನೆ ಕೊಬ್ಬ ರವೆ ಉಂಡೆ. ಹಾಗಾಗಿ ಈ ಥರ ಲೈಟಾಗಿ ಬಿಸಿ ಮಾಡಿಕೊಂಡು ತಣ್ಣಗಾಕಿ ಇಟ್ಕೊಂಡಿದ್ದೀನಿ. ಈಗ ಅದು ಬಾಣಲಿನ ಸ್ವಲ್ಪ ಒರೆಸ್ಕೋತೀನಿ, ಯಾಕೆಂದರೆ ಕೊಬ್ಬರಿ ತುರಿ ಸಣ್ಣ ಸಣ್ಣ ಅಂಶ ಇದ್ದರೆ ಅದು ರವೆ ಹುರ್ಕೊಂಡಾಗ ಅದರೊಳಗೆ ಸೇರಿ ಕಪ್ಪಗಾಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನೀಟಾಗಿ ಒರೆಸ್ಕೊಂಡು ಬಾಣಲಿಗೆ ಒಂದು ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡು ಅದಕ್ಕೆ ಒಂದು ಎಂಟರಿಂದ ಹತ್ತು ಗೋಡಂಬಿ ಈ ಥರ ಸಣ್ಣ ಪೀಸ್ ಮಾಡಿರೋದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಅದು ಅರ್ಧ ಬ್ರೌನ್ ಕಲರ್ ಆದಮೇಲೆ ಅದಕ್ಕೊಂದು ಎಂಟರಿಂದ ಹತ್ತು ಒಣದ್ರಾಕ್ಷಿನ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಬಾದಾಮಿ ಕೂಡ ಪೀಸ್ ಮಾಡಿ ಹಾಕ್ಕೋಬೋದು. ನಾನು ದ್ರಾಕ್ಷಿಗಿಂತ ಗೋಡಂಬಿ ಜಾಸ್ತಿ ಹಾಕಿದ್ದೀನಿ, ಯಾಕೆಂದರೆ ರವೆ ಉಂಡೆ ಅದರಲ್ಲಿ ಜಾಸ್ತಿ ಗೋಡಂಬಿ ಸಿಕ್ಕಿದ್ರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ. ಈಗ ನಾನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ಅದೇ ಬಾಂಡೆಗೆ ಎರಡು ಲೋಟ ರವೆ ಮತ್ತು ಬಾಂಬೆ ರವೆ, ಮೀಡಿಯಮ್ ಬಿಳಿ ರವೆ ಅಂತೀವಲ್ಲ ಅದು ಬಾಂಬೆ ರವೆ, ಅದು ಎರಡು ಲೋಟ ಮತ್ತು ಒಂದು ಅರ್ಧ ಲೋಟ ಚಿರೋಟಿ ರವೆ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ನೀಟಾಗಿ ಹುರ್ಕೋತೀನಿ. ಫುಲ್ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ರವೆನ ಹುರ್ಕೋಬೇಕು. ಒಂದೇ ಸಲ ಐ ಉರಿಲಿ ಇಟ್ಕೊಂಡು ಹುರಿದ್ರೆ ಸೀದೋಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರೋಲ್ಲ. ಆಮೇಲೆ ರವೆ ನೀಟಾಗಿ ಹುರಿದಂಗೆ ಆಗಲ್ಲ, ಒಂದು ಕಡೆ ಆಗುತ್ತೆ ಒಂದು ಕಡೆ ಆಗಲ್ಲ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಸುಪ್ ತುಪ್ಪ ಸೇರಿಸ್ಕೊಂಡು ಹುರ್ಕೋಬೇಕು. ಒಂದೇ ಸಲ ತುಪ್ಪ ಹಾಕ್ಕೋಬಾರ್ದು. ಸ್ವಲ್ಪ ಸ್ವಲ್ಪನೇ ತುಪ್ಪ ಸೇರಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ರವೆ ಹುರ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈಗ ಅದನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ಕೊಬ್ಬರಿ ಏನು ಬಿಸಿ ಮಾಡ್ಕೊಂಡಿದ್ದಲ್ಲ ಅದು ಮಿಕ್ಸಿ ಜಾರ್ಗೆ ಹಾಕಿ ಒಂದೇ ಒಂದು ರೌಂಡು ಪೌಡ್ರು ಪುಡಿ ಮಾಡ್ಕೋತೀನಿ. ಫುಲ್ ಪೌಡರಲ್ಲ, ನೈಸಲ್ಲ, ಸುಮ್ಮನೆ ಪುಡಿ ಮಾಡ್ಕೋತೀನಿ ಕಟ್ಟೋಕ್ಕೆ ನೀಟಾಗಿ ಬರಲಿ ಅಂತ. ಈಗ ನೋಡಿ ಅದಾಗಿದೆ. ಈಗ ಇದಕ್ಕೆ ಇನ್ನೊಂದು ಸ್ಪೂನ್ ತುಪ್ಪ ಸೇರಿಸ್ಕೊಂಡು ಹುರ್ಕೋತಿದ್ದೀನಿ ರವೆನ. ರವೆ ನಮ್ಗೆ ಹುರಿದಿರೋದು ಹೇಗೆ ಗೊತ್ತಾಗುತ್ತೆ ಆಗಿದೆ ಅನ್ನೋದು ಅಂದರೆ, ಬ್ರೌನ್ ಕಲರ್ ಬರುತ್ತೆಲ್ಲ ರವೆ, ಕೆಂಪಗಿರುತ್ತೆ ಮತ್ತು ಸ್ಮೆಲ್ಲು ಘಮ ಘಮ ಅಂತಿರುತ್ತೆ ರವೆ ಹುರಿದು ಎಲ್ಲ ಫಿನಿಶ್ ಆದರೆ. ನೀವಿನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ Viji's_kitchenನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ. ನೋಡಿ, ಇನ್ನೊಂದು ಸ್ಪೂನ್ ತುಪ್ಪ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಇದನ್ನ ಚೆನ್ನಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ರವೆನ ನೀಟಾಗಿ ಹುರ್ಕೋತಿದ್ದೀನಿ. ನೋಡಿ, ರವೆ ಕಲರ್ ಚೇಂಜ್ ಆಗ್ತಾಯಿದೆ, ನಿಮ್ಗೆ ಗೊತ್ತಾಗ್ತಿದೆ ಅನಿಸುತ್ತೆ. ಸಾಕದಾಗ ಯಾವ ಕಲರ್ ಇತ್ತು, ಇವಾಗ ಕೆಂಪು ಕಲರ್ ಬಂದಿದೆ ರವೆ. ಈ ಲೆವೆಲ್ಗೆ ಹುರ್ಕೋಬೇಕು, ಘಮ ಘಮ ಅಂತಿರುತ್ತೆ. ಈಗ ನಾನು ಇದಕ್ಕೆ ಎರಡು ಲೋಟ ಸಕ್ಕರೆ ಸೇರಿಸ್ಕೋತೀನಿ. ಎರಡೂವರೆ ಲೋಟ ರವೆಗೆ ನಾನು ಎರಡು ಲೋಟ ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಸಾಕು ಇಷ್ಟು ಆದರೆ ಒಂದು ಮೀಡಿಯಮ್ ಸ್ವೀಟ್ ಇರುತ್ತೆ. ತುಂಬ ಜಾಸ್ತಿ ಸ್ವೀಟ್ ತಿನ್ನಬೇಕು ಅಂದರೆ ಇನ್ನೊಂದು ಚೂರು ಹಾಕ್ಕೋಬೋದು. ಈ ಅಳತೆ ಸಾಕು, ಮೀಡಿಯಮ್ ಸ್ವೀಟು ಚೆನ್ನಾಗಿರುತ್ತೆ. ಮತ್ತು ಒಂದು ಕೊಬ್ಬರಿ ಅಳತೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಈಗ ಅದಕ್ಕೆ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಕೊಬ್ಬರಿ ಏನು ಲೈಟಾಗಿ ಪುಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಸ್ಕೊತೀನಿ. ಮತ್ತು ಒಂದು ಐದರಿಂದ ಆರು ಏಲಕ್ಕಿನ ಪುಡಿ ಮಾಡ್ಕೊಂಡಿದ್ದೀನಿ ನಾನು. ಫ್ಲೇವರ್ಗೋಸ್ಕರ, ಸ್ಮೆಲ್ ಚೆನ್ನಾಗಿರುತ್ತೆ ಅಂತ ಫ್ಲೇವರ್ಗೋಸ್ಕರ ಸೇರಿಸ್ಕೊಂಡಿದ್ದೀನಿ. ಈಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡಿದ್ದೀನಿ ಇದಕ್ಕೆ. ಕಾಯಿಸಿರೋ ಹಾಲು ಮೀಡಿಯಮ್ ಲೋಟದಲ್ಲಿ, ಅಂದರೆ ತುಂಬ ಚಿಕ್ಕ ಲೋಟನೂ ಅಲ್ಲ, ಕಾಫಿ ಲೋಟನೂ ಅಲ್ಲ, ದೊಡ್ಡ ಲೋಟ ನೀರು ಕುಡಿಯೋ ಲೋಟನೂ ಅಲ್ಲ, ಮೀಡಿಯಮ್ ಲೋಟದಲ್ಲಿ ಒಂದು ಲೋಟದಷ್ಟು ಹಾಲು ತೊಗೊಂಡು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ. ಒಂದೇ ಸಲ ಹಾಕ್ಕೋಬಾರ್ದು. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಲು ಎಷ್ಟು ಬೇಕಾಗುತ್ತೆ ಅಷ್ಟು ಸೇರಿಸ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೀವು ಒಂದು ಸಲ ಮಾಡಿ ಇದೇ ಅಳತೆ ಇದೇ ವಿಧಾನದಲ್ಲಿ. ನೀವು ಏನೇನೆಲ್ಲ ಹಾಕಬೇಕು ಅಂತ ಗೊತ್ತಿದೆಯಲ್ಲ, ಜಾಸ್ತಿ ಮಾಡೋದಾದ್ರೆ ಇದಕ್ಕೆ ಎರಡರಷ್ಟು ತೊಗೊಳ್ಳಿ, ಕಡಿಮೆ ಮಾಡೋದಾದರೆ ಇದರಲ್ಲೇ ಅರ್ಧ ಹಾಕೊಂಡು ಮಾಡ್ಕೊಳ್ಳಿ. ಮಾಡಿ ಮನೇಲಿ ಹೇಗೆ ಬಂತು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈಗ ನೋಡಿ, ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಕರೆದಿದ್ನಲ್ಲ, ಅದಕ್ಕೆ ಅದನ್ನು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಮೇಲೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಮಿಕ್ಸ್ ಮಾಡಿ ಈಗ ನೋಡಿ, ನಾನು ತೋರಿಸ್ತೀನಿ ನಿಮಗೆ. ಉಂಡೆ ಕಟ್ಟಕ್ಕೆ ಬರಬೇಕು ಈ ಥರ, ಕೈಗೆ ಅಂಟ್ಕೋಬಾರ್ದು ಮತ್ತು ನೀಟಾಗಿ ಬರಬೇಕು. ಆ ಥರ ನೋಡಿಕೊಂಡು ಈಗ ಇದೆಲ್ಲ ಆಗಿದೆ ಫೈನಲಲ್ಲಿ. ಲಾಸ್ಟಲ್ಲಿ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಐದು ನಿಮಿಷ ಮುಚ್ಚಿಟ್ರೆ ರವೆ ಚೆನ್ನಾಗಿ ಅರಳುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ ರವೆ ಉಂಡೆ. ಈಗ ಎಲ್ಲನೂ ಒಂದು ಸೈಡಿಂದ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಉರಿಲಿಟ್ಟು ಮುಚ್ಚಿಡಬೇಡಿ, ಫುಲ್ಲು ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ಟು ಆಫ್ ಮಾಡಿಬಿಡಿ ಪ್ಲೇಟ್ ತೆಗೆದ್ಮೇಲೆ. ತಳ ಸಿಯಲ್ಲ ಹಂಗಾದರೆ. ಯಾವಾಗಲೂ ಪೇಷನ್ಸಿಂದ ಮಾಡಬೇಕು ಇದೆಲ್ಲ ಮಾಡುವಾಗ. ಮಾಡ ಹಂಗೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ನಿಮ್ಮ ಸಲಹೆ ಸೂಚನೆಗಳಿದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ನಾನೀಗ ರವೆ ಉಂಡೆ ಉಂಡೆ ಕಟ್ಟಿ ತೋರಿಸ್ತಿದ್ದೀನಿ. ನಾನು ಮಾಡಿರೋ ಇದಕ್ಕೆ ಮೆಥಡ್ಗೆ ಒಂದು ಇಪ್ಪತ್ತೇನೋ ರವೆ ಉಂಡೆ ಆಗಿದೆ. ಈಗ ನಾನು ಅದನ್ನು ಎರಡೇ ಬೆರಳಲ್ಲಿ ತುಂಡು ಮಾಡಿ ತೋರಿಸ್ತೀನಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನೋಡಿ, ಎರಡೇ ಬೆರಳಲ್ಲಿ ತುಂಡಾಯಿತು. ಮತ್ತು ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗುತ್ತೆ. ಟೇಸ್ಟು ಕೂಡ ಸ್ವೀಟು ಇದು ಎಲ್ಲ ಕರೆಕ್ಟಾಗಿ ಅಳತೆ ಕರೆಕ್ಟಾಗಿದೆ, ತುಂಬ ಸಾಫ್ಟಾಗಿ ಬಂದಿದೆ. ನೀವು ಒಂದು ಸಲ ಮನೇಲಿ ಇದೇ ಮೆಥಡ್ ಯೂಸ್ ಮಾಡಿ ಮಾಡಿ. Thank you for watching friends.